ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇದು ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ಪ್ರತಿದಿನ ಕೂಡ ಹಲವು ಕಂಪನಿಗಳ ರಿಸಲ್ಟ್ ಬರ್ತಾ ಇರುತ್ತೆ. ಹಾಗಾಗಿ ಬಹುಶಃ ಒಂದು ಎಕ್ಸ್ಟ್ರಾ ವಿಡಿಯೋ ಬರ್ಬೋದು ಲೇಟ್ ನೈಟ್ ಇವತ್ತಿನ ತರ. ಯಾಕಂದ್ರೆ ಅಪ್ಡೇಟ್ಸ್ ಜಾಸ್ತಿ ಬರೋದ್ರಿಂದ ಕವರ್ ಮಾಡಬೇಕಾಗುತ್ತೆ. ಸೊ ಸಾಧ್ಯ ಆದಂತ ದಿನಗಳಲ್ಲಿ ಎಕ್ಸ್ಟ್ರಾ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಅಪ್ಡೇಟ್ ಅನ್ನ ತಿಳ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಇದರಲ್ಲಿ ಹಲವು ಅಪ್ಡೇಟ್ಗಳು ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದ್ದಾವೆ, ನೋಡೋಣ, ಅವುಗಳನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಒಂದು ಅಲರ್ಟ್ ಮೆಸೇಜ್ ಅನ್ನ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದೇನೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ನಮ್ಮ ಹೆಸರು ಹಾಗೂ ಲೋಗೋನ ಬಳಸ್ಕೊಂಡು ಕೆಲವರು ಫೇಕ್ ಚಾನಲ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ, ಎಸ್ಪೆಷಲಿ ಇನ್ಸ್ಟಾಗ್ರಾಮ್ ಅಲ್ಲಿ. ಜೊತೆಗೆ ವ್ಯೂವರ್ಸ್ಗೆ ಪರ್ಸನಲ್ ಮೆಸೇಜ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಗಳನ್ನ ಕಳಿಸ್ತಿದ್ದಾರೆ ಜಾಯ್ನ್ ಆಗಿ ಅಂತ. ಖಂಡಿತ ಯಾವುದೇ ಗ್ರೂಪ್ಗೆ ಜಾಯ್ನ್ ಆಗಬೇಡಿ, ಅವೆಲ್ಲ ಫೇಕ್ ಚಾನಲ್ಸ್, ಅವರೆಲ್ಲರೂ ಕೂಡ ಫ್ರಾಡ್ಸ್ಟರ್ಸ್, ಮೋಸದ ಜಾಲಕ್ಕೆ ನಿಮ್ಮನ್ನ ಬೀಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗಾಗಿ ಅಂತವರಿಂದ ದೂರ ಇರಿ. ನಾವು ಯಾವುದೇ ರೀತಿಯ ಗ್ರೂಪ್ ಲಿಂಕ್ ಅನ್ನ ನಿಮ್ಗೆ ಶೇರ್ ಮಾಡೋದಿಲ್ಲ. ನಮ್ದು ಯಾವುದೇ ವಾಟ್ಸ್ಆಪ್ ಗ್ರೂಪ್ ಇಲ್ಲ, ಇರೋದು ಯೂಟ್ಯೂಬ್. ಅಲ್ಲಿ ನಮಗೆ ತಿಳಿದಿರುವಂತ ವಿಷಯವನ್ನ ನಿಮ್ ಜೊತೆ ಹಂಚ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಹಾಗಾಗಿ ಯಾರನ್ನು ನಂಬಕ್ ಹೋಗ್ಬೇಡಿ. ನಾವು ಪರ್ಸನಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಇನ್ ಕೇಸ್ ಅಂತದ್ದೇನಾದ್ರೂ ಇದ್ರೆ ನಾವು ಯೂಟ್ಯೂಬ್ ಮೂಲಕನೇ ನಿಮ್ಗೆ ತಿಳಿಸ್ತೀವಿ. ಯೂಟ್ಯೂಬ್ ಅನ್ನ ಹೊರತುಪಡಿಸಿ ಬೇರೆ ಎಲ್ಲಿಂದನೇ ಮೆಸೇಜ್ ಬಂದ್ರು ಕೂಡ ಅದನ್ನ ಇಗ್ನೋರ್ ಮಾಡಿ, ಬ್ಲಾಕ್ ಮಾಡಿ, ಜೊತೆಗೆ ರಿಪೋರ್ಟ್ ಮಾಡಿ ಫೇಕ್ ಅಂತ. ಅಂತವೇನಾದ್ರೂ ಅನೌನ್ಸ್ಮೆಂಟ್ ಇದ್ರೆ ಯೂಟ್ಯೂಬ್ ಅನ್ನ ಹೊರತುಪಡಿಸಿ ಬೇರೆ ಎಲ್ಲೂ ಮಾಡೋದಿಲ್ಲ. ಮೊದಲಿಗೆ ಯೂಟ್ಯೂಬ್ ಅಲ್ಲೇ ನಿಮ್ಗೆ ತಿಳಿಸ್ಕೊಡ್ತೀವಿ. ಹಾಗಾಗಿ ನಮ್ಮ ಹೆಸರಲ್ಲಿ ನಿಮ್ಮನ್ನ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರನ್ನ ನಂಬೇಡಿ, ಅವರು ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ನೋಡೋಣ, ಸುದ್ದಿಗಳ ಕಡೆ ಹೋಗೋಣ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರೋಣ. ಆಸ್ ಆಫ್ now Dow Jones ಅಲ್ಲಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಯಾವ ರೀತಿ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಗ್ತಿದೆ ನೋಡಬಹುದು. ಎಸ್ಪೆಷಲಿ ಟ್ಯಾರಿಫ್ ಟ್ಯಾಂಟ್ರಮ್ ಜಾಸ್ತಿನೇ ಸದ್ದು ಮಾಡ್ತಾ ಇದೆ. ಹಾಗಾಗಿ ಮಾರ್ಕೆಟ್ಗೆ ಒಂದು ದಿಕ್ಕು ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ದಿಕ್ಕೆಟ್ಟ ಪರಿಸ್ಥಿತಿಗೆ ಮಾರ್ಕೆಟ್ ಬರ್ತಿದೆ ಅಂತಾನೆ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಅದೇ ರೀತಿ performance as of now American market ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಾಸ್ಡಾಕ್ ಕಡೆ ಬಂದ್ರೆ ನಾಸ್ಡಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ನಲವತ್ತೊಂದು ಪಾಯಿಂಟ್ಸ್ ಅಥವಾ zero point two percent up ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಫ್ಲಾಟ್ ಆಗಿ ಓಪನ್ ಆಗಿ ನಂತರ ಡೌನ್ ಆಗಿ ಮತ್ತೆ ಅಲ್ಲಿಂದ ರಿಕವರಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ, as of now forty points positive ಅಲ್ಲಿ ಟ್ರೇಡ್ ಆಗ್ತಾ ಇದೆ, ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ. ಇನ್ನು ಬೇರೆ ಸುದ್ದಿಗಳ ಕಡೆ ಬರೋದಾದ್ರೆ ನೋಡಬಹುದು, Indian delegation in U S for another round of trade talks. Trade ಡೀಲ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾತುಕತೆಗಳು ಆಗ್ತಾ ಇದೆ. ಮತ್ತೊಂದು ಡೆಲಿಗೇಷನ್ ಅಮೆರಿಕಾಗೆ ಹೋಗಿದೆ ಇಂಡಿಯಾದು. ನೋಡಬಹುದು, delegation from India's Commerce Ministry has reached Washington for another round of negotiations on the proposed bilateral trade agreement, U S government official has said. ಒಟ್ಟಿನಲ್ಲಿ ಸಾಕಷ್ಟು ಮಾತುಕತೆಗಳು ನಡೀತಾ ಇದೆ. ಗೊತ್ತಿಲ್ಲ ಯಾವಾಗ ಇದರ ಔಟ್ಕಮ್ ಬರುತ್ತೆ ಅಂತ. ಬೇಗ ಬಂದ್ರೆ ಒಳ್ಳೇದು, ಮಾರ್ಕೆಟ್ಗೂ ಕೂಡ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ, ಆಗ ಒಂದು ದಿಕ್ಕು ಕೂಡ ತೋಚುತ್ತೆ. ಸದ್ಯದ ಮಟ್ಟಿಗಂತೂ ಟ್ಯಾರಿಫ್ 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 ಅನ್ನುವಂತ ಸುದ್ದಿ ಸಾಕಷ್ಟು ಸದ್ದು ಮಾಡ್ತಿದೆ. ಜೊತೆಗೆ ಮಾರ್ಕೆಟ್ ನ ಮೂಡನ್ನು ಕೂಡ ಹಾಳು ಮಾಡ್ತಿದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವ ರೀತಿ ಇರುತ್ತೆ ಡೀಲ್ ಅಂತ, ಯಾವಾಗ ಫೈನಲ್ ಆಗುತ್ತೆ ಅಂತ.
ಇನ್ನು ಯು ಪಿ ಐಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಎಲ್ಲೇ ಹೋದ್ರು ಯು ಪಿ I ಅನ್ನ ನಾವು ಬಳಸ್ತಾ ಇದ್ವಿ. ಪ್ರತಿಯೊಬ್ಬ ಸಣ್ಣ ಗೂಡಂಗಡಿ ಮಾಲೀಕರು ಕೂಡ ಯು ಪಿ I ಅನ್ನ ಬಳಸ್ತಾ ಇದ್ರು. ಈಗ ಅದಕ್ಕೆ ಕುತ್ತು ಬರುವಂತ ಚಾನ್ಸಸ್ ಕಂಡು ಬರ್ತಾ ಇದೆ. ನೋಡಬಹುದು, "Cash may return as king as small vendor shun U P I." ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಕೆಲವೊಂದು ನೋಟಿಸಸ್ ಇಶ್ಯೂ ಆಗಿದೆ. ನೋಡಬಹುದು, "Karnataka G S T evasion notices prompt shopkeepers to turn down U P I payments." ಅಂದ್ರೆ ಸುಮಾರು ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಮಾಡ್ತಿರುವಂತವ್ರು ರಿಜಿಸ್ಟ್ರೇಷನ್ ಇರಬೇಕಾಗುತ್ತೆ, ಜಿ ಎಸ್ ಟಿ ಇರಬೇಕಾಗುತ್ತೆ. ಆ ರೀತಿಯ ಕೆಲವೊಂದು ರೂಲ್ಸ್ ಗಳಿದ್ದಾವೆ. ಇಲ್ಲಿ ಯಾರೆಲ್ಲ ಶಾಪ್ ಕೀಪರ್ ಗಳ ಟ್ರಾನ್ಸಾಕ್ಷನ್ಸ್ ನಲವತ್ತು ಲಕ್ಷವನ್ನ ದಾಟಿದೋ ಅಂತವರಿಗೆ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ, ಅದರಲ್ಲೂ ಕರ್ನಾಟಕ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇಂದ ನೋಟಿಸಸ್ ಹೋಗ್ಲಿಕ್ಕೆ ಶುರುವಾಗಿದೆ. ಆನಂತರ ಹಲವು ಸಣ್ಣ ಸಣ್ಣ ಅಂಗಡಿಯ ಮಾಲೀಕರುಗಳು ಯು ಪಿ ಐ ಅಕ್ಸೆಪ್ಟೆನ್ಸ್ ಅನ್ನ ತೆಗೀತಿದ್ದಾರೆ. ಇದು ಒಂದ್ ಕಡೆ ಒಂದಷ್ಟು ಸಮಸ್ಯೆಗಳನ್ನು ಕೂಡ ಸೃಷ್ಟಿ ಮಾಡುತ್ತೆ. ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಇದ್ದಾಗ ರಿಜಿಸ್ಟ್ರೇಷನ್ ಇರಬೇಕು ಅನ್ನೋದು ಒಂದು ಕಡೆ, ಬಟ್ ಸಣ್ಣ ಸಣ್ಣ ಬಿಸ್ನೆಸ್ ಮಾಡುವಂತವ್ರಿಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋದು ಒಂದು ಕಡೆ. ಹಾಗಾಗಿ ಇಲ್ಲಿ ಫಿಫ್ಟಿ ಫಿಫ್ಟಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವು ಪಾಸಿಟಿವ್ಸ್ ಇದೆ, ಕೆಲವು ನೆಗೆಟಿವ್ಸ್ ಇದೆ. ಜಿ ಎಸ್ ಟಿ ನಂಬರ್ ತಗೊಳ್ಳೋದು ಸುಲಭ, ಆದ್ರೆ ಅದನ್ನ ಪ್ರತಿ ತಿಂಗಳು ಫೈಲಿಂಗ್ ಮಾಡ್ಬೇಕಲ್ಲ. ಇವೆಲ್ಲ ಕೂಡ ಸಣ್ಣ ಸಣ್ಣ ಬಿಸ್ನೆಸ್ ಅನ್ನ ಮಾಡುವಂತವ್ರಿಗೆ ಸ್ವಲ್ಪ ಕಷ್ಟದ ಕೆಲಸಗಳೇ. ಯಾಕಂದ್ರೆ ಅದಕ್ಕೊಂದಷ್ಟು ಖರ್ಚು ಮಾಡ್ಬೇಕಾಗತ್ತೆ ಅವರುಗಳು ಏನು ಗೊತ್ತಿಲ್ಲದೆ ಇರೋರು. ಹಾಗಾಗಿ ಕೆಲವರು ಅಬ್ವಿಯಸ್ಲಿ ಈ ತಲೆನೋವು ಬೇಡ, ಕ್ಯಾಶ್ ಮಾತ್ರ ಕೊಡಿ ಅನ್ನುವಂತ ಡಿಸಿಷನ್ಗೂ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಅದೇ ಡೆವಲಪ್ಮೆಂಟ್ಸ್ ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಮುಂದುವರೆದು ಆಗುತ್ತೆ ಅಂತ. ಇನ್ನು ಎನ್ ಎಸ್ ಸಿ ಇವತ್ತು ಎಲೆಕ್ಟ್ರಿಸಿಟಿ ಫ್ಯೂಚರ್ಸ್ ಅನ್ನ ಲಾಂಚ್ ಮಾಡಿದೆ. ಈಗಾಗಲೇ ಲಾಸ್ಟ್ ಮಂತ್ ಅಪ್ಡೇಟ್ ಬಂದಿತ್ತು ಎಲೆಕ್ಟ್ರಿಸಿಟಿ ಫ್ಯೂಚರ್ಸ್ ಲಾಂಚ್ ಆಗೋ ಬಗ್ಗೆ. ಫೈನಲಿ ಅಫಿಷಿಯಲ್ ಆಗಿ ಇವತ್ತು ಎನ್ ಎಸ್ ಸಿ ಲಾಂಚ್ ಮಾಡಿದೆ. ಜೊತೆಗೆ ನೋಡಬಹುದು, trade crosses four thousand contracts. ಈ ಫೋರ್ ತೌಸಂಡ್ ಕಾಂಟ್ರಾಕ್ಟ್ಸ್ ನೋಡಬಹುದು, represent more than two hundred million units of electricity with the total turnover of trade crossing rupees eighty seven crore mark. ಮೊದಲನೇ ದಿನನೇ ಈ ರೀತಿ ಡೆವಲಪ್ಮೆಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಮೋತಿಲಾಲ್ ಓಸ್ವಾಲ್ ಅವರು ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಲಕ್ಷ್ಮಿ ಡೆಂಟಲ್ ಸ್ಟಾಕ್ ಬಗ್ಗೆ ಕವರೇಜ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಐನೂರ ನಲ್ವತ್ತು ರೂಪಾಯಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಈ ಸುದ್ದಿ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಲಕ್ಷ್ಮಿ ಡೆಂಟಲ್ ಅಲ್ಲಿ. ಬಟ್ ರಿಯಾಕ್ಷನ್ ಟೆನ್ ಪರ್ಸೆಂಟ್ ಇತ್ತು. ಆನಂತರ ಕ್ಲೋಸಿಂಗ್ ಏನು ಟೆನ್ ಪರ್ಸೆಂಟ್ ಅಪ್ ಅಲ್ಲಿ ಆಗಿಲ್ಲ, ಅರೌಂಡ್ ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಲಕ್ಷ್ಮಿ ಡೆಂಟಲ್ ಅಲ್ಲಿ ಇವತ್ತು. ಇನ್ನು ಆರ್ ವಿ ಎನ್ ಎಲ್ ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಬ್ರೇಕಿಂಗ್ ಸುದ್ದಿ ಬಂದಿದೆ. ಆಕ್ಚುಲಿ ಇದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದು. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನಾನೂರ ನಲವತ್ತೇಳು ಕೋಟಿ ಆರ್ಡರ್ ಡೆಲ್ಲಿ ಮೆಟ್ರೋ ಇಂದ ಆರ್ ವಿ ಎನ್ ಎಲ್ ಗೆ ಸಿಕ್ಕಿದೆ. ನೋಡಬಹುದು, ಕರೆಂಟ್ಲಿ ತೊಂಬತ್ತೇಳರಿಂದ ತೊಂಬತ್ತೆಂಟು ಸಾವಿರ ಕೋಟಿ ಆರ್ಡರ್ ಬುಕ್ ಇದೆ ಕಂಪನಿದು. ಈಗ ಮತ್ತೆ ನಾನೂರ ನಲವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗೆ ನೋಡಬಹುದು, ಆರ್ಡರ್ ಏನಕ್ಕೆ ಸಂಬಂಧಪಟ್ಟಂತೆ ಅಂತ, part design and construction of viaduct according to exchange filing. ಈ ಆರ್ಡರ್ ಡೆಲ್ಲಿ ಮೆಟ್ರೋ ಇಂದ ಸಿಕ್ಕಿದೆ. So ನೋಡೋಣ ನಾಳೆ ಆರ್ ವಿ ಎನ್ ಎಲ್ ಏನಾದ್ರು ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಎಲ್ ಐ ಸಿ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ನೋಡಬಹುದು, R Doraiswamy appointed as C E O and M D of L I C. L I ಸಿಗೆ ಹೊಸ ಎಂ ಡಿ ಅಪಾಯಿಂಟ್ಮೆಂಟ್ ಆಗಿದೆ. ಸಿದ್ಧಾರ್ಥ ಮೊಹಂತಿ ಅವರ ಟರ್ಮ್ ಜೂನ್ ಏಳಕ್ಕೆ ಮುಗ್ದೋಗಿತ್ತು. ಈಗ ಅವರ ಸ್ಥಾನಕ್ಕೆ ಆರ್ ದೊರೆಸ್ವಾಮಿ ಅವರನ್ನು ಅಪಾಯಿಂಟ್ ಮಾಡಿದೆ L I C as C E O and M D ಆಗಿ. ಈ ಕಾರಣದಿಂದ, ಅಂದ್ರೆ ಮ್ಯಾನೇಜ್ಮೆಂಟ್ ಅಲ್ಲಿ ಆಗಿರುವಂತಹ ಬದಲಾವಣೆ ಕಾರಣಕ್ಕೆ ನಾಳೆ ಎಲ್ ಐ ಸಿ ಫೋಕಸ್ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ಇನ್ನು ರೈಲ್ಟೆಲ್ ಕಾರ್ಪೊರೇಷನ್ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, ಇನ್ನೂರ ಅರವತ್ನಾಲ್ಕು ಕೋಟಿ ಕವಚ್ ಸಿಸ್ಟಮ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಈಸ್ಟ್ ಸೆಂಟ್ರಲ್ ರೈಲ್ವೆ ಇಂದ ಇವತ್ತು. ಇದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಅಪ್ಡೇಟ್. ಹಾಗಾಗಿ ಇದಕ್ಕೆ ಕೂಡ ನಾಳೆ ರಿಯಾಕ್ಷನ್ ಬರುತ್ತೆ. ನಾಳೆ ರೈಲ್ಟೆಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಪವರ್ ಮ್ಯಾಕ್ ಪ್ರಾಜೆಕ್ಟ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ. ಇಲ್ಲಿನೂ ಅಪ್ಡೇಟ್ ಆಗಿಲ್ಲ. ಕಂಪನಿಗೆ ಐನೂರ ಐವತ್ತು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿರುವಂತಹ ಅಪ್ಡೇಟ್. ಹಾಗಾಗಿ ಪವರ್ ಮ್ಯಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಇನ್ನು ಕೆಲವು ಕಂಪನಿಗಳು ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದೆ. ಈಗಾಗಲೇ ಹಲವು ರಿಸಲ್ಟ್ಸ್ ಅನ್ನು ನಾನು ಸಪರೇಟ್ ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ. ರ್ಯಾಲಿಸ್ ಇಂಡಿಯಾದ ರಿಸಲ್ಟ್ ಬಂದಿದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಸಾಲಿಡ್ ಇದೆ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಫ್ಲಕ್ಚುಯೇಷನ್ಸ್ ಇರುತ್ತೆ ಕಂಪನಿ ರಿಸಲ್ಟ್ಸ್ ಅಲ್ಲಿ. ನೋಡಬಹುದು ಕಳೆದ ಕ್ವಾರ್ಟರ್ ಯಾವ ರೀತಿ ರಿಯಾಕ್ಷನ್ ಇತ್ತು ಅಂತ. ಎಬಿಟ್ ಅಲ್ಲೂ ಕೂಡ ಲಾಸ್, ಹಾಗೆ ನೆಟ್ ಲಾಸ್ ಕೂಡ. ಅದಕ್ಕೆ ಮುಂಚೆ ಒಳ್ಳೆ ಪ್ರಾಫಿಟ್. ಈ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ. ಬಟ್ ಈ ಕ್ವಾರ್ಟರ್ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ, ಕ್ವಾರ್ಟರ್ ಎರಡು ಕಡೆ ಸೇಲ್ಸ್ ಅಲ್ಲಿ ಅಪ್ ಆಗಿದೆ, ಎಬಿಟ್ ಅಲ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಅಬ್ಸರ್ವ್ ಮಾಡಬಹುದು ರ್ಯಾಲಿಸ್ ಇಂಡಿಯಾದ ನಂಬರ್ಸ್ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಜಿಜಿ ಆಟೋಮೋಟಿವ್ ನಂಬರ್ಸ್ ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್, ಇಯರ್ಲಿ ಅಪ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಜಿಜಿ ಆಟೋಮೋಟಿವ್. ಇನ್ನು ನೆಲ್ಕೋ ರಿಸಲ್ಟ್ಸ್ ನೋಡಬಹುದು. ಇಯರ್ಲಿ ಫ್ಲಾಟ್ ಇದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಬಟ್ ಎಬಿಟ್ ಅಲ್ಲಿ ಇಯರ್ಲಿ ಡೌನ್ ಇದೆ, ಕ್ವಾರ್ಟರ್ಲಿ ಅಪ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೆಲ್ಕೋ ಮಾಡಿದೆ ಕ್ಯೂ ಒನ್ ಅಲ್ಲಿ. ಇನ್ನು ಓಲಾ ಎಲೆಕ್ಟ್ರಿಕ್ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲೂ ಕೂಡ ನೋಡಬಹುದು ಹೈಲೈಟ್ಸ್ ಅನ್ನ. ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ಇನ್ನು ಟಾಟಾ ಟೆಕ್ ನ ನಂಬರ್ಸ್ ಕೂಡ ನೋಡ್ಕೊಳ್ಬಹುದು. ಇದನ್ನು ಕೂಡ ಈಗಾಗಲೇ ಕವರ್ ಮಾಡಿದ್ದೀನಿ. ತೇಜಸ್ ನೆಟ್ವರ್ಕ್ಸ್ ಫುಲ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇದನ್ನು ಕೂಡ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಬಟ್ ಪೂರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ತೇಜಸ್ ನೆಟ್ವರ್ಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು H C L Tech flattish numbers ಇದೆ. ಬಟ್ ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಕ್ಕಾಗಿಲ್ಲ. ಜೊತೆಗೆ ಗೈಡೆನ್ಸ್ ಅನ್ನು ಕೂಡ ಕಡಿಮೆ ಮಾಡಿದೆ. ಆರ್ಡರ್ ಪೈಪ್ ಲೈನ್ ಅಥವಾ ಡೀಲ್ ವಿನ್ಸ್ ಕಡಿಮೆ ಆಗಿದೆ. ನೋಡೋಣ ಈ ಎಲ್ಲ ಅಪ್ಡೇಟ್ಸ್ ನ ಕಾರಣಕ್ಕೆ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು F I S D S activities ಕಡೆ ಬಂದ್ರೆ, ಇವತ್ತು ಎಫ್ ಐ ಎಸ್ ಸಾವಿರದ ಆರುನೂರ ನಾಲ್ಕು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಫ್ ಐ ಎಸ್ ಕಡೆಯಿಂದ ನೆಟ್ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ಡಿ ಎಸ್ ಒಳ್ಳೆ ನೆಟ್ ಬೈಯಿಂಗ್ ಅನ್ನ ಕಂಟಿನ್ಯೂ ಮಾಡ್ತಿದ್ದಾರೆ ಆಸ್ ಆಫ್ now. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ರಿಯಾಕ್ಷನ್ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.